ವಿಶ್ವವಿಖ್ಯಾತವಾದ ನೂರ ಅರವತ್ತೊಂದಡಿ ಇರುವಂತಹ ಪಂಚಮುಖಿ ಆಂಜನೇಯ ದೇವಸ್ಥಾನ ಹತ್ರ. ಆಂಜನೇಯ ಲಂಕೆಯಲ್ಲಿ ಕೊಡೋ ಕಾಟಕ್ಕೆ ಮತ್ತು ಓಡಾಡೋ ರಭಸಕ್ಕೆ ಶನಿದೇವನಿಗೆ ಆಂಜನೇಯ ತಲೆ ಮೇಲೆ ಕೂರಕ್ಕೆ ಆಗೋದಿಲ್ಲ. ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ನಮ್ಮ ಕರ್ನಾಟಕ ಜನತೆಗೆ ಒಂದು ದೊಡ್ಡ ನಮಸ್ಕಾರ. ನಾವಿವತ್ತು ಕುಣಿಗಲ್ ಕಡೆ ಹೊರಟಿದ್ದೀವಿ. ಕುಣಿಗಲ್ಗೆ ಹೋಗೋಕ್ಕೂ ಮುಂಚೆನೇ ಒಂದು ಪಂಚಮುಖಿ ದೇವಸ್ಥಾನ ಸಿಗುತ್ತೆ. ಅದು ಬಂದು ಬಿದಿನಗೆರೆ. ಕುಣಿಗಲ್ಗೆ ಹೋಗೋಕ್ಕೂ ಹಿಂದೆನೇ ಸಿಗುತ್ತೆ. ಅದನ್ನು ನಾವು ನೋಡೋಕೆ ಹೋಗ್ತಾ ಇದ್ದೀವಿ. ನೀವು ಜೊತೆಗೆ ಬನ್ನಿ ಅಂತ ಜರ್ನಿ ಸ್ಟಾರ್ಟ್ ಮಾಡೋಣ ಬನ್ನಿ. ಜೈ ಶ್ರೀರಾಮ್ ಅಂತ ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಜರ್ನಿ ಮಾಡ್ತಾ ಮಾಡ್ತಾ ನೋಡಿದ್ರೆ ಹುಲ್ಲಿನ ಮೆದೆಗಳೇ ತುಂಬ್ಕೊಂಡು ಹೋಗ್ತಾ ಇದ್ದಾರೆ. ಈ ಟ್ರ್ಯಾಕ್ಟರ್ಗಳಿಂದ ಬರ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಬರಬೇಕು. ಏನಕ್ಕಪ್ಪ ಅಂತಂದರೆ ಅದರಿಂದ ಬರೋ ಧೂಳು ಕಣ್ಣಿಗೆ ಬಿದ್ದು ಆಕ್ಸಿಡೆಂಟ್ ಆಗೋ ಸಾಧ್ಯತೆಗಳು ಇರ್ತವೆ. ಅದಕ್ಕೋಸ್ಕರ ಸ್ವಲ್ಪ ನೋಡ್ಕೊಂಡು ಯಪ್ಪ ಹೆಂಗೋ ಹೈವೇ ರೋಡ್ ಸಿಕ್ತು ಅಂದ್ಬಿಟ್ಟು ನಾನು ನೆಲಮಂಗ್ಲ ಟು ಹಾಸನ ಹೈವೇ ನಾನು ಎತ್ಕೊಂಡೆ. ಏನಪ್ಪ ಅಂತಂದರೆ ದೊಡ್ಡಬಳ್ಳಾಪುರ ಟು ನೆಲಮಂಗ್ಲ ಬರೋಷ್ಟರಲ್ಲಿ ಸಾಕಾಗೋಯ್ತು. ಯಾವನ್ ಕಾಂಟ್ರಾಕ್ಟ್ ತೊಗೊಂಡವನೋ ಗೊತ್ತಿಲ್ಲ ರೋಡ್ ಮಾಡೋದಕ್ಕೆ. ಎಷ್ಟೋ ವರ್ಷಗಳಿಂದ ಇನ್ನೂ ಮಾಡ್ತಾನೆ ಇದ್ದಾನೆ. ಒಂದು ಕಡೆ ಕಿತ್ತಾಕ್ತಾನೆ, ಇನ್ನೊಂದು ಕಡೆ ಹಾಕ್ತಾ ಇರ್ತಾನೆ. ನೋಡಿದ್ರೆ ನೆಲಮಂಗ್ಲದಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗೋಗಿದೆ. ಏನಪ್ಪ ಅಂತಂದರೆ ನಾವು ಹೋಗೋ ರೋಡಾಗಂತೂ ಅಲ್ಲ, ಆಪೋಸಿಟ್ ರೋಡಲ್ಲಿ ಹತ್ತತ್ರ ಎರಡರಿಂದ ಎರಡೂವರೆ ಕಿಲೋಮೀಟ್ರು ಜಾಮ್ ಆಗೋಗೈತೆ. ಮೋಸ್ಟ್ಲಿ ವೀಕೆಂಡ್ ಅಂದ್ಕೊಂಡು ನಾವು ಹೊರಟ್ವಿ. ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ನೀವು ನೆಲಮಂಗ್ಲಿಂದ ಬಸ್ಸಲ್ಲಾದರೂ ಬರ್ಬೋದು, ಇಲ್ಲ ಆಟೋ ಆದರೂ ಮಾಡಿಕೊಂಡು ನೀವು ಬರ್ಬೋದು. ಆಟೋದಲ್ಲಿ ಬಂದರೆ ಅಂತೂ ಆಲ್ಮೋಸ್ಟ್ ಒನ್ ಡೇ ನಿಮಗೆ ಒನ್ ಡೇ ಟ್ರಿಪ್ಪೇ ಥರ ಆಗೋಗುತ್ತೆ. ಆಲ್ಮೋಸ್ಟ್ ಬಸ್ಸಲ್ಲಿ ಬಂದರೆ ನಿಮ್ಗೆ ಬೆಸ್ಟು. ಅಲ್ಲಿ ಬಂದು ನೀವು ಬಿದಿನಗೆರೆ ಗೇಟಲ್ಲಿ ಇಳ್ಕೊಂಡು ಅಲ್ಲಿಂದ ಆಟೋ ಮಾಡ್ಕೊಂಡು ಬರಬೇಕಾಗುತ್ತೆ ಆಂಜನೇಯನ ದೇವಸ್ಥಾನ ಹತ್ರಕ್ಕೆ. ಏನಪ್ಪ ಅಂತಂದರೆ ಟೂ ವೀಲರು ಇಲ್ಲ ಫೋರ್ ವೀಲರ್ ಇದ್ದರೆ ಬೆಸ್ಟು. ಈ ಥರ ಟ್ರಿಪ್ಪುಗಳೆಲ್ಲಾದ್ರೂ ಹೋಗಬೇಕು ಅಂತಂದರೆ. ಯಾಕೋ ಹಾಸನ ಹೈವೇ ಸ್ವಲ್ಪ ಗಲೀಜೆದ್ದೋಗಿದೆ. ಏನಪ್ಪ ಅಂತಂದರೆ ಅಲ್ಲಲ್ಲೇ ಹಳ್ಳ ಕೊಳ್ಳಾಗಿದ್ದಾವೆ. ಜಾಸ್ತಿ ಏನಿಲ್ಲ, ಸ್ವಲ್ಪ ಆಗಿದೆ. ಆದರೂ ಟೋಲ್ ಕಲೆಕ್ಟ್ ಮಾಡ್ತಾಯಿದ್ದಾರೆ. ಸ್ವಲ್ಪ ಅಲ್ಲಲ್ಲಲ್ಲೇ ರೋಡು ಸ್ವಲ್ಪ ರೆಡಿ ಮಾಡ್ತಾಯಿದ್ದಾರೆ. ಆದಷ್ಟು ಸ್ವಲ್ಪ ಹುಷಾರಾಗಿ ಬರಬೇಕು ಸ್ಪೀಡಾಗಿ ಬರೋರು. ಅಂತೂ ಇಂತೂ ನಾವು ಬಿದಿನಗೆರೆ ಗೇಟ್ ಕಡೆ ಬಂದ್ವಿ. ಗೇಟಿಂದ ಒಳಗಡೆಗೆ ಎರಡು ಕಿಲೋಮೀಟ್ರ್ ಆಗುತ್ತೆ. ಆಲ್ಮೋಸ್ಟ್ ಒಂದು ಹಳ್ಳಿ ಸಿಗುತ್ತೆ. ಅಲ್ಲಿಂದ ಬರಬೇಕಾದ್ರೆ ನಿಮಗೆ ಇನ್ನೂ ಟಾರ್ ಹಾಕಿಲ್ಲ, ಸ್ವಲ್ಪ ಈಗ ಡಾಂಬರೀಕರಣ ಕನ್ಸ್ ಅಂದರೆ ಡಾಂಬರೀಕರಣ ಇನ್ನೂ ನಡೀತಾ ಇದೆ. ಅಂತೂ ಇಂತೂ ನಾವು ಬಂದ್ವಿ ವಿಶ್ವವಿಖ್ಯಾತವಾದ ನೂರ ಅರವತ್ತೊಂದಡಿ ಇರುವಂತಹ ಪಂಚಮುಖಿ ಆಂಜನೇಯ ದೇವಸ್ಥಾನ ಹತ್ರ. ನೋಡೋದಕ್ಕೆ ಅಂತೂ ಇಲ್ಲಿಂದನೇ ಒಳ್ಳೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಒಳಗಡೆ ಹೋಗಿ ನಿಮಗೂ ದರ್ಶನ ಮಾಡಿಸ್ತೀವಿ, ಬನ್ನಿ. ಆಂಜನೇಯ ಸ್ವಾಮಿನ ಹಂಗೆ ವೀಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಝೂಮ್ ಹಾಕಿ ನೋಡಿದ್ರೆ ಆಂಜನೇಯ ಗಡ್ಡದ ಕೆಳಗಡೆ ಜೇನು ಕಟ್ಬಿಟ್ಟಿದೆ. ಮೋಸ್ಟ್ಲಿ ಜೇನಿಗೆ ಯಾವುದು ಜಾಗ ಸಿಕ್ಕಿಲ್ಲ ಅಂದ್ಕೊಂಡು ನಮ್ಮ ಬಾಸು ಗಡ್ಡದ ಮೇಲೆ ಬಂದು ಕುತ್ಕೊಂಡ್ಬಿಟ್ಟೈತೆ ಅಂದ್ಕೊಂಡು ನಾವು ಸ್ವಲ್ಪ ಮುಂದೆ ಬಂದರೆ ಕುದುರೆ ನೋಡೋಕೆ ಸಿಕ್ತು. ಕುದುರೆಯಲ್ಲಿ ಯಾರಾದರೂ ರೈಡಿಂಗ್ ಹೋಗಿದ್ರೆ ಓಡ್ಬೋದು. ಅಂದರೆ ರೇಸ್ ಎಲ್ಲ ಇಲ್ಲ, ಜಸ್ಟ್ ರೈಡ್ ಅಷ್ಟೇ. ಯಾರಾದರೂ ಹೋಗಂಗಿದ್ರೆ ಹೋಗ್ಬೋದು. ಅದಾದಮೇಲೆ ನಾವು ಮುಂದೆ ಬಂದರೆ ಹಳ್ಳಿ ಅಂಗಡಿ ಅಂತ ಸಿಕ್ತು ನೋಡೋಕ್ಕೆ. ಇದರಲ್ಲಿ ಹಳ್ಳಿ ಸಂಪ್ರದಾಯದಲ್ಲಿ ಏನೇನು ಸಿಗುತ್ತೆ ಅಂದರೆ ಹಳೆ ಕಾಲದಲ್ಲಿ ಪಿಂಗಾಣಿ ಪಾತ್ರೆಗಳು ಅವೆಲ್ಲ ಇರ್ತಾವಲ್ಲ, ಅವೆಲ್ಲ ನೋಡೋಕ್ಕೆ ಸಿಗುತ್ತೆ. ಮತ್ತು.
ನಮ್ಮ ಬಾಸ್ನ ಒಂದು ವೀಡಿಯೋ ಮಾಡಿ ಹಾಕೋಣ ಬ್ಯಾಕ್ ಸೈಡಿಂದ ಅಂತ ನೋಡಿದ್ರೆ ಒಂದು ಫ್ರೇಮಿಂದ ಒಂದು ರೌಂಡ್ ಬಂದೆ, ಆದರೂ ನೀಟಾಗಿ ಫ್ರೇಮ್ ಬಂದಿಲ್ಲ. ಆ ದಶಭುಜಗಳು ಒಂದು ಫ್ರೇಮಿಗೆ ತರೋಕ್ಕಾಗಿಲ್ಲ. ಸ್ವಲ್ಪ ಮುಂದೆ ಬಂದರೆ ಶ್ರೀಮಠದ ಗೋಶಾಲೆ ಅಂತ ನಿಮ್ಗೆ ನೋಡೋಕ್ಕೆ ಸಿಗುತ್ತೆ. ಇದರಲ್ಲಿ ಒಂದು ದೈತ್ಯಾಕಾರದ ಗೋವು ಇದೆ. ಅದನ್ನು ನೋಡಿಕೊಂಡು ನಾವು ಸ್ವಲ್ಪ ಆ ಕಡೆ ತಿರುಗಿ ನೋಡಿದ್ರೆ ವಸತಿ ಗೃಹ ಮತ್ತು ಶೌಚಾಲಯ ಅಂತಿದೆ. ಏನಪ್ಪ ಅಂತಂದರೆ ದೂರದಿಂದ ಬರುವಂಥವ್ರಿಗೆ ಇದು ಯೂಸ್ ಆಗುತ್ತೆ. ಯಾರಾದರೂ ದೂರದಿಂದ ಬಂದು ಇಲ್ಲಿ ಸ್ಟೇ ಇದ್ದು ದೇವ್ರಿಗೆ ಪೂಜೆ ಸಲ್ಲಿಸೋದಕ್ಕೆ. ಇನ್ನು ಇಲ್ಲಿ ಕೂಡ ಅನ್ನದಾಸೋಹ ನಡೆಯುತ್ತೆ. ನಾವು ಹೋಗಿ ಟೈಮ್ ಅಂತೂ ಅನ್ನದಾಸೋಹ ಇರಲಿಲ್ಲ, ಯಾಕಂದರೆ ಐದು ಗಂಟೆ ಆಗೋಗಿತ್ತು. ಅದನ್ನೆಲ್ಲ ನೋಡಿಕೊಂಡು ಸ್ವಲ್ಪ ನಾವು ದೇವಸ್ಥಾನ ದೇವರ ದರ್ಶನ ಪಡೆಯೋಣ ಅಂತ ಬಂದರೆ ಈ ವಿಶ್ವವಿಖ್ಯಾತ ನೂರ ಅರವತ್ತೊಂದು ಅಡಿ ಇರುವಂತಹ ಪಂಚಮುಖಿ ಆಂಜನೇಯನ ದೇವಸ್ಥಾನ ಕಟ್ಟಿರುವಂತಹ ಡಾಕ್ಟರ್ ಧನಂಜಯ ಗುರೂಜಿಯವರ ಜೀವನ ಶೈಲಿ ಹೇಗಿತ್ತು ಅಂತ ಒಂದು ಫ್ರೇಮ್ ಮುಖಾಂತರ ಅಲ್ಲಿ ಬೋರ್ಡ್ ಮೇ ಬೋರ್ಡ್ ಸಾರಿ ಗೋಡೆ ಮೇಲೆ ಹಾಕಿದ್ದಾರೆ. ಅದನ್ನೆಲ್ಲ ನೋಡಿಕೊಂಡು ನಾವು ಸ್ವಲ್ಪ ಮುಂದೆ ಬಂದರೆ ಧನಂಜಯ ಗುರೂಜಿಯವರ ಇರುವಂತಹ ಭಾಗ ಸಿಕ್ತು. ಅದನ್ನೆಲ್ಲ ನೋಡ್ಕೊಂಡು ನಾವು ಮುಂದೆ ಬಂದರೆ ಒಂದು ಕಾಡಲ್ಲಿ ಆನೆ ಸಿಕ್ತು. ಆ ಆನೆ ನೋಡಿದ್ರೆ ಸೊಂಡ್ಲಲ್ಲೂ ಅಲ್ಲಾಡಿಸ್ತಾ ಇರಲಿಲ್ಲ, ಮತ್ತು ಕಿವಿ ಏನೂ ಅಲ್ಲಾಡಿಸ್ತಾ ಇರಲಿಲ್ಲ. ಡಮ್ಮಿ, ಬಟ್ ನೋಡೋದಕ್ಕೆ ಮಾತ್ರ ದೂರದಿಂದ ನೋಡಿದ್ರೆ ರಿಯಲ್ ಆಗಿ ಕಾಣಿಸುತ್ತೆ. ಏನು ಅನ್ನದಾಸೋಹ ನಡೆಯುತ್ತೆ, ಅದು ಒಲೆಯಲ್ಲೂ ಕೂಡ ಅಂದರೆ ಸೌದೆ ಒಲೆಯಲ್ಲೂ ಕೂಡ ಮಾಡ್ತಾ ಇದ್ದಾರೆ ಅಂತ ನಮಗೆ ಗೊತ್ತಾಯಿತು ಅಲ್ಲಿ ನೋಡಿದ್ದಾದಮೇಲೆ. ಇದನ್ನೆಲ್ಲ ನೋಡಿಕೊಂಡು ನಾವು ಫಸ್ಟು ಪಂಚಮುಖಿ ಆಂಜನೇಯನ ದೇವಸ್ಥಾನ ದರ್ಶನ ಪಡೆಯೋದಕ್ಕೂ ಮುಂಚೆನೇ ಶನಿ ಮಹಾತ್ಮ ದೇವಸ್ಥಾನಕ್ಕೆ ನಾವು ಓಡಬೇಕು. ಏನಪ್ಪ ಅಂತಂದರೆ ಆಂಜನೇಯನ ನೋಡೋಕ್ಕೂ ಮುಂಚೆ ಶನಿ ಮಹಾತ್ಮ ದೇವಸ್ಥಾನ ಇದೆ, ಅದಕ್ಕೆ ನಮಸ್ಕಾರ ಹಾಕೊಂಡು ನಾವು ಹೋಗಬೇಕು. ನೀವಿಲ್ಲಿ ಏನಾದರೂ ಹರಕೆ ಹೊತ್ಕೊಂಡಿದ್ರೆ ಇಲ್ಲ ಹರಕೆ ಹೊತ್ಕೊಬೇಕಾದ್ರೆ ನವಧಾನ್ಯಗಳನ್ನ ನೀವು ಅರ್ಪಿಸ್ಬೋದು. ನೀವು ಅರ್ಪಿಸೋ ಆ ನವಧಾನ್ಯಗಳನ್ನ ಮತ್ತೆ ಅನ್ನದಾಸೋಹಕ್ಕೆ ಬಳಸ್ತಾರಂತೆ. ಒಳಗಡೆ ಹೋದರೆ ನಿಮಗೆ ನವಗ್ರಹಗಳು ಸಿಗ್ತವೆ. ಆ ನವಗ್ರಹಗಳಿಗೆ ನವಧಾನ್ಯಗಳನ್ನ ನೀವು ಅರ್ಪಿಸ್ಬೋದು. ಈ ಬೆಂಕಿ ಏನು ಕಾಣಿಸ್ತಾ ಇದೆ ಅದರ ಒಳಗಡೆ ನೀವು ಏಳುಬತ್ತಿಗಳನ್ನ ಹಾಕ್ಬೋದು. ಆ ಏಳುಬತ್ತಿ ಪ್ರಯೋಜನ ನಾನು ಮುಂದೆ ಹೇಳ್ತೀನಿ. ಧಾನ್ಯಗಳನ್ನ ಅರ್ಪಿಸೋಕ್ಕೂ ಮುಂಚೆ ಗಣಪತಿಗೆ ನಮಸ್ಕಾರ ಹಾಕ್ಕೊಂಡು ಮೊದಲು ಸಿಗೋದೇ ನಿಮಗೆ ಸೂರ್ಯ. ಆ ಸೂರ್ಯ ದೇವನಿಗೆ ಗೋಧಿನ ಅರ್ಪಿಸಬೇಕಾಗುತ್ತೆ, ನಿಮ್ಮ ಮನದಲ್ಲಿ ಏನಿರುತ್ತೆ ಅದನ್ನು. ನೆಕ್ಸ್ಟ್ ಸಿಗೋದೇ ಚಂದ್ರ. ಆ ಚಂದ್ರನಿಗೆ ಅಕ್ಕಿ ಪಾಕೆಟ್ ಏನಿರುತ್ತೆ ಅಕ್ಕಿ ಪಾಕೆಟ್ನ ನೀವು ಅಂದರೆ ನವಧಾನ್ಯನ ಅಲ್ಲಿ ಕೊಡಬೇಕಾಗುತ್ತೆ. ನೆಕ್ಸ್ಟು ಮಂಗಳ ಗ್ರಹ ಸಿಗುತ್ತೆ. ಮಂಗಳ ಗ್ರಹಕ್ಕೆ ಬೇಳೆ ಧಾನ್ಯ ಏನಿರುತ್ತೆ ಅದನ್ನು ನೀವು ಅರ್ಪಿಸ್ಬಿಟ್ಟು ನೀವು ಸ್ವಲ್ಪ ಮುಂದೆ ಬಂದರೆ ಬುಧ ಗ್ರಹ ಸಿಗುತ್ತೆ. ಆ ಬುಧ ಗ್ರಹಕ್ಕೆ ಹೆಸರು ಕಾಳು ಧಾನ್ಯನ ನೀವು ಅರ್ಪಿಸಬೇಕು. ಈಗ ನಿಮಗೆ ಕಾಣಿಸೋ ಶ್ಲೋಕನ ಸ್ವಲ್ಪ ಓದಿ ಅದನ್ನು ನೋಡಿಕೊಂಡು ಮುಂದೆ ಬಂದರೆ ಗುರುಗ್ರಹ ಸಿಗುತ್ತೆ. ಆ ಗುರುಗ್ರಹಕ್ಕೆ ನೀವು ಕಡಲೆಕಾಳು ಧಾನ್ಯನ ಅರ್ಪಿಸಬೇಕಾಗುತ್ತೆ. ಆ ಮತ್ತೆ ಮುಂದೆ ಬಂದರೆ ಶುಕ್ರಗ್ರಹ ಸಿಗುತ್ತೆ. ಶುಕ್ರಗ್ರಹಕ್ಕೆ ಅವರೆಕಾಳು ಧಾನ್ಯ ಏನಿದೆ ಅವರೆಕಾಳು ಧಾನ್ಯನ ನೀವು ಅರ್ಪಿಸ್ಬೇಕಾಗುತ್ತೆ. ಮುಂದೆ ಬಂದರೆ ನಿಮಗೆ ಶನಿಗ್ರಹ ಸಿಗುತ್ತೆ. ಅಂದರೆ ಶನಿ ಮಹಾತ್ಮನಿಗೆ ಎಳ್ಳು ಧಾನ್ಯನ ನೀವು ಅರ್ಪಿಸಬೇಕು. ಎಲ್ರಿಗೂ ಗೊತ್ತಿರೋ ವಿಷಯ, ಎಳ್ಳು ಅಂದರೆ ಶನಿ ಮಹಾತ್ಮನಿಗೆ ಪ್ರಿಯ ಅಂತ. ಮುಂದೆ ಬಂದರೆ ನಿಮಗೆ ರಾಹು ಗ್ರಹ ಸಿಗುತ್ತೆ. ರಾಹು ಗ್ರಹಕ್ಕೆ ನೀವು ಉದ್ದಿನಬೇಳೆ ಧಾನ್ಯನ ನೀವು ಅರ್ಪಿಸಬೇಕಾಗುತ್ತೆ. ಕೊನೆಯದಾಗಿ ಸಿಗುವುದೇ ಕೇತು ಗ್ರಹ. ಆ ಕೇತು ಗ್ರಹಕ್ಕೆ ನೀವು ಹುರುಳಿ ಬೀಜ ಧಾನ್ಯನ ಅರ್ಪಿಸ್ಬಿಟ್ಟು ನಿಮ್ಮ ಹರಕೆನ ನೀವು ತೀರಿಸ್ಕೊಬೋದು. ನವಗ್ರಹಗಳ ದರ್ಶನ ಪಡೆದಿದ್ದಾದಮೇಲೆ ನೀವು ಸ್ವಲ್ಪ ಮುಂದೆ ಬಂದರೆ ಆಂಜನೇಯ ದಂಪತಿ ಮಂದಿರ ಅಂತ ನೀವು ನೋಡ್ಬೋದು. ನನಗಂತೂ ಇದು ಒಂದು ಕ್ಷಣ ಆಶ್ಚರ್ಯನೇ ಅನಿಸ್ತು. ಏನಕ್ಕಪ್ಪ ಅಂತಂದರೆ ಆಂಜನೇಯನ ನಾವು ಯಾವತ್ತೂ ಬ್ರಾಹ್ಮಣ ರೂಪದಲ್ಲೇ ನೋಡಿ ಅಭ್ಯಾಸ, ಅದಕ್ಕೋಸ್ಕರ. ಶನಿದೇವರಿಗೆ ಈ ಎಳ್ಳೆಣ್ಣೆ ಏನಕ್ಕಪ್ಪ ಇಷ್ಟೊಂದು ಪ್ರಿಯ ಅಂತಂದರೆ, ರಾಮಾಯಣದಲ್ಲಿ ರಾವಣ ಇರ್ತಾನಲ್ಲ, ಆ ರಾವಣ ದೇವಾನ ದೇವತೆಗಳನ್ನ ತನ್ನ ಕಸ್ಟಡಿಯಲ್ಲಿ ಇಟ್ಕೊಂಡಿರ್ತಾನೆ. ಅದು ಸಾಲದೆ ಅಂತ ಈ ನವಗ್ರಹಗಳನ್ನ ಸಮೇತ ಕಸ್ಟಡಿಯಲ್ಲಿ ಇಟ್ಕೊಂಡಿರ್ತಾನೆ. ಅದರಲ್ಲಿ ಶನಿದೇವರನ್ನ ಫುಲ್ಲು ಬಂಧಿಸ್ಬಿಟ್ಟಿರ್ತಾನೆ. ಆ ಟೈಮಲ್ಲಿ ಸೀತೆನ ಅಪಹರಿಸ್ಕೊಂಡು ಬಂದಿರ್ತಾನಲ್ಲ, ಆಗ ಆಂಜನೇಯ ಹುಡ್ಕೊಂಡು ಲಂಕೆಗೆ ಬಂದಾಗ ಆ ಲಂಕೆಯಲ್ಲಿ ಕಾಟ ಕೊಡೋ ಟೈಮಲ್ಲಿ ರಾವಣ ಏನಿರ್ತಾನೆ, ರಾವಣ ಶನಿದೇವನ್ನ ಬಿಡುಗಡೆ ಮಾಡ್ತಾನೆ ಅವನಿಗೆ, ಅಂದರೆ ಆಂಜನೇಯನಿಗೆ ಕಾಟ ಕೊಡೋ ಅಂತ. ಆ ಶನಿದೇವ ಬಂದು ಆಂಜನೇಯನ ತಲೆ ಮೇಲೆ ಕುತ್ಕೊಳ್ತಾನೆ. ಆಂಜನೇಯ ಲಂಕೆಯಲ್ಲಿ ಕೊಡೋ ಕಾಟಕ್ಕೆ ಮತ್ತು ಓಡಾಡೋ ರಭಸಕ್ಕೆ ಶನಿದೇವನಿಗೆ ಆಂಜನೇಯನ ತಲೆ ಮೇಲೆ ಕೂರಕ್ಕೆ ಆಗೋದಿಲ್ಲ. ಇನ್ನು ಮುಂದೆ ನಾನು ನಿನಗೆ ಕಾಟ ಕೊಡೋಕ್ಕಾಗೋದಿಲ್ಲ, ಮತ್ತು ನಿನ್ನ ಭಕ್ತರು ನಿನಗೆ ಯಾರು ಪೂಜೆ ಮಾಡ್ತಾರೋ ಅವ್ರಿಗೂ ನಾನು ಕಾಟ ಕೊಡಲ್ಲ ಅಂದ್ಬಿಟ್ಟು ಅವತ್ತು ಮಾತು ಕೊಡ್ತಾನೆ. ಅದಕ್ಕೋಸ್ಕರ ದೇವರಿಗೆ ನಾನು ಕಾಟ ಕೊಡೋದು ಬೇಡ ಅಂದ್ಬಿಟ್ಟು ಆಂಜನೇಯ ಅದೆಲ್ಲ ಆದಮೇಲೆ ಎಳ್ಳೆಣ್ಣೆ ಏನಿರುತ್ತೆ ಆ ಎಳ್ಳೆಣ್ಣೆ ತಗೊಂಡು ಮೈ ಕೈ ಎಲ್ಲ ನೀವ್ತಾನೆ. ಆಗ ಆ ಶನಿದೇವನಿಗೆ ಎಳ್ಳೆಣ್ಣೆಯಿಂದನೇ ಅದು ಮೈ ಕೈ ನೋವು ಏನಿರುತ್ತೆ ಅದು ಹೋಗುತ್ತೆ. ಆವತ್ತಿಂದ ಆ ಎಳ್ಳೆಣ್ಣೆ ಅಂತಂದರೆ ಶನಿದೇವನಿಗೆ ಪ್ರಿಯ ಅಂತ ರಾಮಾಯಣದಲ್ಲಿ ಉಲ್ಲೇಖ ಆಗಿದೆ. ಇನ್ನು ಕೆಳಗಡೆ ಬಂದು ನೀವು ನೋಡೋದಾದರೆ ಬೋರ್ಡಲ್ಲಿ ಯಾವ್ಯಾವ ವರ್ಷದಲ್ಲಿ ಆ ಸ್ಟ್ಯಾಚ್ಯೂ ಕನ್ಸ್ಟ್ರಕ್ಷನ್ನು ಯಾವ್ಯಾವ ಸ್ಥಿತಿಯಲ್ಲಿತ್ತು ಅಂತ ಅಲ್ಲಿ ಬೋರ್ಡ್ ಹಾಕಿದ್ದಾರೆ. ಇನ್ನು ದೇವ್ರ ದರ್ಶನ ಎಲ್ಲ ನಾವು ಮುಗಿಸ್ಕೊಂಡು ಬರೋಷ್ಟರಲ್ಲಿ ಆಚೆ ಸೂರ್ಯದೇವರು ಆಲ್ರೆಡಿ ಮನೆಗೆ ಹೋಗಿದ್ರು. ಇನ್ನೇನು ಚಂದ್ರದೇವರು ಆಲ್ರೆಡಿ ಎಂಟ್ರಿ ಕೊಟ್ಬಿಟ್ಟಿದ್ರು. ಇನ್ನು ವಿಶ್ವವಿಖ್ಯಾತ ನೂರ ಅರವತ್ತೊಂದು ಅಡಿ ಪಂಚಮುಖಿ ಆಂಜನೇಯ ಏನು ಸ್ಟ್ಯಾಚ್ಯೂ ಇದೆ, ಅದನ್ನು ನಾವು ನಾರ್ಮಲ್ ಕ್ಯಾಮ್ರಾದಲ್ಲಿ, ನಾರ್ಮಲ್ ಫೋನ್ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ಕ್ಯಾಪ್ಚರ್ ಮಾಡಿ ನನಗೂ ಗೊತ್ತಿರೋಷ್ಟು ನಿಮಗೆ ತಿಳಿಸಿದ್ದೀನಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.